ವಿನಯ್ ಕಸ್ವೆ ಅಂತೇಳಿ ನೀವು ಮಾತಾಡ್ತಾ ಒಂದು ಮಾತು ಹೇಳಿದ್ರಿ, ನಿಮ್ಮ ಪ್ರಕಾರ ನೆಹರು ಎರಡನೇ ಪ್ರಧಾನಿ ಅಂತೇಳಿ. ನಿಮ್ಮ ಪ್ರಕಾರ ಅಂದರೆ ಈ ಈ ನಿಮಗೆ ಈ ಸಂವಿಧಾನದ ಮೇಲೆ ಅಥವಾ ಈ ವ್ಯವಸ್ಥೆ ಮೇಲ್ಗಡೆ ನಂಬಿಕೆ ಇಲ್ಲ ಅನ್ನೋದು ಈ ಒಂದು ನಿಮ್ಮ ಮಾತಿಂದ ಅರ್ಥ ಆಗುತ್ತೆ. ಯಾಕೆಂದರೆ ಸಂವಿಧಾನದ ಪ್ರಕಾರ ಮತ್ತು ಈ ದೇಶದ ವ್ಯವಸ್ಥೆಯ ಪ್ರಕಾರ ಮೊದಲನೇ ಪ್ರಧಾನಮಂತ್ರಿ, ಅದು ಯಾರ ಪ್ರಕಾರ ಆದ್ರೂ ಮೊದಲನೇ ಪ್ರಧಾನಮಂತ್ರಿ ನೆಹರು ಅವರೇ, ಒಂದು ಮ್ಯಾಟ್ರ್. ಆಮೇಲೆ ಈ ಸಾವರ್ಕರ್ ಅನ್ನೋದು ಮುಖ್ಯವಾಗಿ ಹೆಸರಾಗಿರೋದೇ ಕ್ಷಮಾಪಣೆ ಪತ್ರಕ್ಕೆ. ಆಮೇಲೆ ಟೂ ನೇಷನ್ ಥಿಯರಿಗೆ ಸಪೋರ್ಟ್ ಮಾಡಿದ್ದು ಅವರು. ಹೀಗಿರುವಾಗ ಸಾವರ್ಕರ್ ಯಾವ ಆದರ್ಶ ಅಂತೇಳಿ ನಾವು ಇಟ್ಕೊಬೇಕು ಅವ್ರನ್ನ?
ಓಕೆ, ಸೊ ಮೊದಲನೇ ಪ್ರಶ್ನೆ ಸ್ವಲ್ಪ ವಿಷಯಾಂತರ, ಪರವಾಗಿಲ್ಲ, ಅದನ್ನ ವಿಷಯ ಮುಗಿಸ್ಕೊಂಡೇ ಹೋಗೋಣ.
ಇಲ್ಲ ನೋಡಿ, ಏನಂದರೆ ನಾವು ಹಿಸ್ಟ್ರಿಯನ್ನು ನಮಗೆ ಬೇಕಾದಂತೆ ಭಾಗ ಭಾಗಗಳು ನೋಡೋಕೆ, ನಾನು ಅದಕ್ಕೆ ಹೇಳಿದೆ, ಕಾಂಗ್ರೆಸ್ಸು ನ ಪೂರ್ವ ಚರಿತ್ರೆಯಿಂದಲೂ ನಾನು ಶುರು ಮಾಡಿಬಿಟ್ಟು ಹೇಳಿದೆ, ಅವರು ನಮ್ಮ ಗೆಳೆಯರು ಕೇಳಿದ್ದಕ್ಕೆ. 43, 42, 43ರಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ರಾಸ್ ಬಿಹಾರಿ ಬೋಸ್ ಅವರಿಂದ ನೇತಾಜಿಯವ್ರು ತಗೊಳ್ತಾರೆ. ಒಂದು 40-45 ಸಾವಿರ, 60,000 ತನಕ ಸೈನಿಕರನ್ನ ಸಿಂಗಪುರ, ಮಲೇಷ್ಯಾದಲ್ಲಿ ಕಟ್ತಾರೆ. ಆಜಾದ್ ಹಿಂದ್ ಸರ್ಕಾರ ಮಾಡ್ತಾರೆ, ಆಜಾದ್ ಹಿಂದ್ ಫೌಜ್ ಮಾಡ್ತಾರೆ, ಆಜಾದ್ ಹಿಂದ್ ರೇಡಿಯೋ ಮಾಡ್ತಾರೆ, ಕರೆನ್ಸಿ ಮಾಡ್ತಾರೆ. ಇವ್ರು ಮಾಡಿಬಿಡ್ಬೋದು. ಮಾಡಿದ್ದನ್ನು 11 ದೇಶಗಳು ರೆಕಗ್ನೈಸ್ ಮಾಡುತ್ತೆ. ಯಾವಾಗ? ಗೌರ್ಮೆಂಟ್ ಇನ್ ಎಕ್ಸೈಲ್, ತನ್ನ ದೇಶದಲ್ಲೇ ಅಸ್ತಿತ್ವವಿಲ್ಲದೆ ದೇಶಾಂತರ ಹೊಂದಿರುವಂಥ ಒಂದು ಸರ್ಕಾರವನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸು ಕಟ್ತಾರೆ. ಅದರಲ್ಲಿ ಶಾನವಾಜ್ ಇದ್ದರು, ಅದರೊಳಗಡೆ ಕರ್ತಾರ್ ಸಿಂಗ್ ಇದ್ದರು, ಬೇರೆ ಬೇರೆ ಭಾರತದ ಬೇರೆ ಬೇರೆ ಸಾಮಾಜಿಕ ಇದರ ಹಿನ್ನೆಲೆಯಿಂದ ಬಂದಂಥ ಜನಗಳೆಲ್ಲ ಸಿಪಾಯಿಗಳಾಗಿ ಅದನ್ನು ಅವರು ಕೆಲಸ ಮಾಡಿದರು. ಅದರೊಳಗಡೆ ಝಾನ್ಸಿ ರಾಣಿ ರೆಜಿಮೆಂಟ್ ಮಾಡಿದ್ರು, ನೆಹರು ರೆಜಿಮೆಂಟ್ ಮಾಡಿದ್ರು, ಗಾಂಧಿ ರೆಜಿಮೆಂಟ್ ಮಾಡಿದ್ರು.
ಲಕ್ಷ್ಮೀ ಸಹಗಲ್ ನೇತೃತ್ವ.
ಇದೆಲ್ಲವನ್ನು ಇಟ್ಕೊಂಡು ಅವರು ತಮ್ಮನ್ನು ಭಾರತದ ಒಬ್ಬ ಕಮಾಂಡರ್ ಅಥವಾ ಮುಖ್ಯಸ್ಥ ಅಂತ ಅವ್ರು ಡಿಕ್ಲೇರ್ ಮಾಡಿದ್ರು ಸರ್. ಇದು ನಾನು ಹೇಳ್ತಿಲ್ಲ, ಇದನ್ನು ಹಿಸ್ಟ್ರಿಲಿ ಹಿಂಗಿರೋದು. ಆಮೇಲೆ 47ರಲ್ಲಿ ಸ್ವಾತಂತ್ರ್ಯ ಬರುವಾಗ ಇಂಟ್ರೀಮ್ ಗೌರ್ಮೆಂಟ್ ಇತ್ತು, ನೆಹರು ಅವರಿದ್ದರು, ಆಮೇಲೆ ಕಾನ್ಸ್ಟಿಟ್ಯೂಷನ್ ಟೈಮ್ನಲ್ಲಿ ಅವರಿದ್ದರು, ಆಮೇಲೆ 51 ಎಲೆಕ್ಷನ್ನಲ್ಲಿ ಅಧಿಕೃತವಾಗಿ ಅವ್ರು ಗೆದ್ದು ಬಂದರು. ಅದೆಲ್ಲವನ್ನು ನಾವು ಒಪ್ಕೊಂಡಿರೋಂಥದ್ದೇನೆ, ಇದನ್ನು ಯಾರೂ ನಿರಾಕರಿಸ್ತಿಲ್ಲ. ಮತ್ತು ನೀವು ಹೇಳ್ತಿರುವಂಥ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಎಲ್ಲ ಬಂದ ಮೇಲೆ ನೆಹರು ಅವ್ರು ಬಂದರು ಅಂತ ಯಾರು ನಿರಾಕರಿಸ್ತಾ ಇದ್ದಾರೆ? ಹಾಗಾಗಿ ನಿಮ್ಮ ವಿಷಯವನ್ನು ನನ್ನ ಬಾಯಿಗೆ ಹಾಕಬೇಡಿ ದಯವಿಟ್ಟು. ಒಂದು. ಎರಡನೇದು, ಸಾವರ್ಕರ್ ಅವ್ರದ್ದು ಕ್ಷಮಾಪಣೆ ಪತ್ರ ಇದೆಯಲ್ಲ, ಕ್ಷಮಾಪಣಾ ಪತ್ರ ಅನ್ನುವಂಥದ್ದು ಇದೇನು ಹೇಳ್ತಾರೆ ಅಂದರೆ, ಕಾವ್ಯದಲ್ಲಿ, ಕಾವ್ಯ ನಾನು ಸಾಹಿತ್ಯದ ವಿದ್ಯಾರ್ಥಿ ಅದರಿಂದ ಕವಿ ಸಮಯ ಅಂತಾರೆ.
ಎಸ್,
ಈ ಹುಡುಗಿ ಏನು ಹೇಳ್ಬೇಕಾದ್ರೆ ಚಂದ್ರಮುಖಿ ಅಂತ ಹೇಳೋದು, ಆಮೇಲೆ ಬೆಳದಿಂಗಳು ಅದೊಂದು ಚಕೋರ ಅಂತ ಬರ್ತಾ ಇದೆ, ಒಂದು ಬೆಳದಿಂಗಳು ಒಂದು ಏನೋ ಒಂದಷ್ಟು ಕವಿಯ ಕಲ್ಪನೆ ಇದೆಯಲ್ಲ. ಸಾವರ್ಕರ್ ವಿಷಯ ತೆಗೆದುಕೊಂಡ ತಕ್ಷಣ ಒಂದು ಎರಡು ಮೂರು ವಿಷಯ ಹೇಳೋದು. ಇವಾಗ ಮಾತಾಡಿದ್ವಲ್ಲ ನಾವು ಈ ರೀತಿ ಏನು ಕ್ಷಮಾಪಣೆ ಅಂತ ಹೇಳಿದ್ರಲ್ಲ, ಅದು ಕ್ಷಮಾಪಣೆ ಅಂದರೆ ಏನಾಗುತ್ತೆ ಅಂದರೆ ಪಾರ್ಡನ್ ಲೆಟರ್ ಅಂತ ಆಗುತ್ತೆ ಇಂಗ್ಲೀಷ್ನಲ್ಲಿ ಹೇಳಬೇಕಂದ್ರೆ.
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ, ಕೇಳಿಸ್ಕೋಬೇಕು ತಾವು ದಯವಿಟ್ಟು.
ಅದಕ್ಕೆ ಟೆಕ್ನಿಕಲಿ ಲೀಗಲ್ ಲ್ಯಾಂಗ್ವೇಜ್ನಲ್ಲಿ ಇದನ್ನು ಇವನ್ ವಿಕ್ರಮ್ ಸಂಪತ್ತು 100 ಸತಿ ಹೇಳಿದ್ದಾರೆ, ಅವರ ಪುಸ್ತಕದಲ್ಲೂ ಹೇಳಿದ್ದಾರೆ, ಭಾಷಣದಲ್ಲೂ ಹೇಳಿದ್ದಾರೆ. ಅದು ನೀವು ನೋಡ್ಬೋದು, ಅದನ್ನೇ ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಯಾಕೆ ನನ್ನ ಹೇಳಿದ್ನಲ್ಲ, ನನ್ನ ಉದ್ದೇಶ ಇರೋದು ಸಾವರ್ಕರ್ನ ಬಿಡಿಸೋದೇ ಹೊರತು ವಾಪಸ್ ನೀವು ಕೇಳೋ ಅದೇ ಮೂರು ಪ್ರಶ್ನೆಗೆ ಉತ್ತರ ಕೊಡೋದಲ್ಲ. ಅದಕ್ಕೆ ಬೇಕಾದಷ್ಟು ಯೂಟ್ಯೂಬಲ್ಲಿದೆ. ಕ್ಲೆಮೆನ್ಸಿ ಅಂದರೆ ಏನು ಅಂತ ಹೇಳಿದ್ರೆ, ಈ ನೀವು ಏನು ಹೇಳ್ತೀರೋ ಅದಕ್ಕೆ ನಾವು ಒಪ್ಕೊಂಡ್ಬಿಟ್ಟು ಬಿಡುಗಡೆ ಆಗ್ತೀವಿ. ಯಾರು ಬಿಡುಗಡೆ ಆಗೋದು? ನಾನು, ನಮ್ಮಣ್ಣ ಮತ್ತು ಇಲ್ಲಿರುವಂಥ, ಅಂದರೆ ಬಾಬಾರಾವ್ ಸಾವರ್ಕರ್, ಇಲ್ಲಿರುವಂಥ ಎಲ್ಲರೂ. ಅದು ಒಬ್ಬ ರಾಜನ ಎಷ್ಟನೇ ವರ್ಷದ ಇಂಗ್ಲೆಂಡಿನ ರಾಜನ ರಾಣಿಯ ಒಂದು ಏನೋ ಹೇಳ್ತೀರೋ ಒಂದು ಆ್ಯನಿವರ್ಸರಿ ಅಥವಾ ಒಂದು ಮುಖ್ಯ ಸಮಾರಂಭದ ಟೈಮ್ನಲ್ಲಿ ಬಿಡುಗಡೆ ಮಾಡಿ. ಇದು ಎಲ್ಲ ದೇಶದ ಅಪರಾಧ ಸಂಹಿತೆಯಲ್ಲಿ ಇರೋವಂಥದ್ದು. ಇದನ್ನು ಇವರು ಮಾಡ್ತಾರೆ. ಇವ್ರು ಯಾರು? ಇವರು ಅಹಿಂಸಾವಾದಿನ? ಇವರು ಕ್ರಾಂತಿಕಾರಿ. ಕ್ರಾಂತಿಕಾರಿಗಳಿಗೆ ಲೈಫ್ ಸ್ಪ್ಯಾನೇ ಕಡಿಮೆ, ಸಿಕ್ಕರೆ ಚಾನ್ಸು ತಪ್ಪಿಸ್ಕೊಂಡು ಹೋಗ್ತಾರೆ, ತಪ್ಪಿಸ್ಕೊಂಡು ಹೋಗಿ ಮತ್ತೆ ಅದೇ ಕೆಲಸ ಮಾಡ್ತಾರೆ. ಹೀಗೆ ಸಾವರ್ಕರ್ ಮಾಡುವ ಸಮಯದಲ್ಲಿ VVS Iyer ಮತ್ತು ಬೇರೆ ಬೇರೆ ಕ್ರಾಂತಿಕಾರಿಗಳು, ಇವರು ಎಸ್ಪೆಷಲಿ ಗದರ್ ಪಕ್ಷ, ಎಲ್ಲಿ ಕೆನಡಾದಲ್ಲಿತ್ತಲ್ಲ ಗದರ್ ಪಕ್ಷ, ಅವರು ಬ್ರಿಟಿಷ್ನವ್ರಿಗೆ ಸಿಕ್ಕಿರೋ ರಿಪೋರ್ಟ್ ಪ್ರಕಾರ, ಅದು ಇವರು ಬರೀತಾರೆ, ಧನಂಜಯ ಕೀರು ಬರೀತಾರೆ, ವಿಕ್ರಮ್ ಸಂಪತ್ತು ಬರೀತಾರೆ, ಅಂಡಮಾನ್ಗೆ ಅಟ್ಯಾಕ್ ಮಾಡಿಬಿಟ್ಟು, ಅದೇ ಬ್ರಿಟಿಷರ ಆಡಳಿತದಲ್ಲಿರೋ ಅಂಡಮಾನ್ಗೆ ಅಟ್ಯಾಕ್ ಮಾಡಿ ಅಂಡಮಾನನ್ನೇ ಸುತ್ತುವರೆದು ಬಿಡೋದು, ಇವ್ರನ್ನ ಅಲ್ಲಿಂದ ಎಸ್ಕೇಪ್ ಮಾಡಿಸ್ಕೊಂಡು ಹೋಗೋದು ಬೇರೆ ಕ್ರಾಂತಿಕಾರಿಗಳನ್ನ ಅಂತಿತ್ತು. ಆ ಹಿನ್ನೆಲೆಯಲ್ಲಿ ಇವರು ಒಂದು ಸತಿ ಎರಡು ಸತಿ ಎಲ್ಲ ಲೆಟ್ರ್ಗಳನ್ನು ಬರೆದಾಗ ಆಗದೇ ಇದ್ದು ಇನ್ನೊಂದು ಸಂದರ್ಭದಲ್ಲಿ ಅವ್ರನ್ನ ರತ್ನಗಿರಿಗೆ ಸ್ಥಳಾಂತರ ಮಾಡಿದರು. ಸಾವರ್ಕರ್ ಮೇಲಿನ ಯಾವ ಪ್ರೀತಿಯಿಂದನೂ ಬ್ರಿಟಿಷರು ಮಾಡಲಿಲ್ಲ, ಅಥವಾ ತಾವು ಹೇಳಿದಂತೆ ಅವ್ರು ಕೊಟ್ಟ ಯಾವ ಪತ್ರಕ್ಕೂ ಅವರು ಮಾಡಲಿಲ್ಲ. ಅದು ಇನ್ನೂ ಮಜಾ, ಇವತ್ತಿನ ಭಾಷೆ ಹೇಳಿದ್ರೆ ಮಜಾ ತಗೊಳ್ತಾ ಇದ್ರು. ಈ ಮನುಷ್ಯ ಎಸ್ಕೇಪ್ ಆಗಿಬಿಟ್ರೆ, ಒಂದು ಸತಿ ಎಸ್ಕೇಪ್ ಆಗೋಕ್ಕೆ ಹೋಗಿ ಇಂಟರ್ನ್ಯಾಷನಲ್ ಕೇಸ್ ಆಗಿ ಫ್ರಾನ್ಸಲ್ಲಿ ಇದಾಗಿದೆ, ನಮಗೆ ಭಾಳ ಹೇಗಲ್ಲಿ ಅವಮಾನ ಆಗಿದೆ ಬ್ರಿಟಿಷ್ ಮತ್ತು ಇವ್ರಿಗೆ, ಇವನ್ ಫ್ರಾನ್ಸ್ಗೂ ಆಗಿದೆ.
ಫ್ರಾನ್ಸ್ನಲ್ಲಿ
ಅದಕ್ಕೋಸ್ಕರ ನೋಡಿದ್ರೆ ನಾನು ಏನು ಹೇಳ್ತಿರೋದು ನಮ್ಮ ಮಾತಿನ ಸಮ್ಮರಿ ಸರ್, ಸಾವರ್ಕರ್ ಅಥವಾ ಯಾರೇ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಯಾವುದೇ ಕ್ರಾಂತಿಕಾರಿಗಳನ್ನು ನೋಡುವಾಗ ಉಳಿದಂತಹ ಶಾಂತಿ ಮಾರ್ಗದಲ್ಲಿ ಹೋರಾಟ ಮಾಡಿ ಬ್ರಿಟಿಷರ ಜೊತೆ ಅಥವಾ ಪೊಲೀಸ್ನವ್ರ ಜೊತೆ ಮಾತುಕತೆ ಮಾಡಬಹುದು, ಅವರನ್ನು ಬಹಳ ಗೌರವಯುತವಾಗಿ ಕರ್ಕೊಂಡು ಹೋಗಿ ಅರೆಸ್ಟ್ ಮಾಡೋ ಒಂದು ಕಡೆ ಇಡ್ತಾರೆ ಅನ್ನುವಂಥ ವ್ಯವಸ್ಥೆ ಎಲ್ಲ ಇರಲಿಲ್ಲ. ಸಿಕ್ಕಿದ ತಕ್ಷಣ ಮುಗಿಸೋದೇ. ಭಗತ್ ಸಿಂಗನ್ನು ನೀವು ತೆಗೆದುಕೊಂಡ್ರೆ, ರಾಜ್ಗುರು ಭಗತ್ ಸಿಂಗ್ ಸುಖದೇವನ್ನ ಅವ್ರನ್ನ ನೇಣಿಗೆ ಹಾಕ್ತಾರೆ ಅಂತ ಗೊತ್ತಾದ್ರೇ ಜನ ಎಲ್ಲಿ ರೊಚ್ಚಿಗೆದ್ದು ಬಿಡ್ತಾರೋ ಅಂತ ಮಧ್ಯರಾತ್ರಿಯಲ್ಲಿ ಅವ್ರನ್ನ ಮಾಡಿ ಇದು ಮಾಡಿ ಫ್ಯಾಮಿಲಿಯನ್ನು ನೇಣಿಗೆ ಹಾಕಿ ಫ್ಯಾಮಿಲಿಗೂ ಅವರ ಭಸ್ಮ ಕಳೆಯವರ ಸಿಗದಂತೆ ಬೂದಿಯನ್ನು ಅವ್ರು ಕದಿಡಿದ್ರು.
ದಂಗೆ ಹೇಳ್ತಾರೆ, ಕಳೆ ಬರ ಕೊಡಲಿಲ್ಲ.
ಅಂದರೆ ಕ್ರಾಂತಿಕಾರಿಗಳ ಬಗ್ಗೆ ಬ್ರಿಟಿಷರಿಗಿದ್ದಿದ್ದು ಅಷ್ಟು ಭಯ. ಈ ಪಾಯಿಂಟನ್ನು ನಾವು ಇಟ್ಕೊಂಡು ಆ ಕಾಂಟೆಕ್ಸ್ಟಲ್ಲಿ ನಾವು ನೋಡಿದಾಗ, ಆಮೇಲೆ ಈ ಕ್ಷಮಾಪತ್ರ ಅಂತ ಇದೆಯಲ್ಲ, ಇದು ಲೀಗಲ್, ನಾನು ಹೇಳೋದಷ್ಟೇ, ನೀವು ಲಾ ಗೊತ್ತಿರೋರ ಹತ್ರ ಮಾತಾಡಿದ್ರೆ ಗೊತ್ತಾಗುತ್ತೆ. ಕ್ಲೆಮೆನ್ಸಿ ಅಂತ ಹೇಳ್ತಾರೆ ಇದಕ್ಕೆ. ಕ್ಲೆಮೆನ್ಸಿ ಅಂತ ಹೇಳಿದ್ರೆ ಒಂದು ಸಂದರ್ಭ ಇದೆ, ಒಂದು ಅವಕಾಶ ಇದೆ. ಈಗ ನೀವು ಪ್ರೋಗ್ರಾಮ್ ಮಾಡ್ತಿರ್ತೀರಾ ಸರ್, ಇನ್ನೊಂದು 5 ನಿಮಿಷ ನಾವು ರೆಕಾರ್ಡಿಂಗ್ ಮಾಡ್ಬೋದಾ ಸರ್, ಅಥವಾ ಒಂದು 5 ನಿಮಿಷ ಬಿಟ್ಟು ಶುರು ಮಾಡ್ಬೋದಾ, ನಿಮ್ಮ ಜೊತೆ ನಾನು ನೆಗೋಷಿಯೇಟ್ ಮಾಡ್ತೀನಿ. ಆ ಟೈಪಿಂದದು ಆ್ಯಕ್ಚುಲಿ. ಹಾಂ, ಇಷ್ಟು ಇದು ವಿಷಯ
ಅದು ಒಂದು ಕಡೆ. ನಾನು ನಿಮ್ಮ ವಿಧೇಯ ಸೇವಕನಾಗಿರ್ತೀನಿ ಅಂತ ಅವನ ಒಂದು ನಿಮಿಷ, ಸೇವಕನಾಗಿರ್ತೀನಿ ಒಂದು.
ಸರ್. ಅದು ಇಂಗ್ಲೀಷ್ ಭಾಷೆನಲ್ಲಿ ಹಂಗೆ ಇರೋದು.
ಎರಡನೇದಾಗಿ ಸಾವರ್ಕರ್ ಅವರ ನನ್ನ ಗ್ರಹಿಕೆ ಪ್ರಕಾರ ಸಾವರ್ಕರ್ ಅವರು ಏನು ಅವ್ರ ಮೇಲೆ ಕೇಸ್ ಆಗೋವರೆಗೂ ಪ್ರಾಮಾಣಿಕವಾಗಿ ಒಂದಿಷ್ಟು ಕೆಲಸ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕೆ ಅನ್ನೋದು ನಾನು ಓದಿರೋವಂಥದ್ದು. ಯಾವಾಗ ಅವರಿಗೆ ಈ ಶಿಕ್ಷೆ ಆಯಿತು, ಜೈಲಿಗೆ ಹೋದರು, ಆ ನಂತರ ಅವರು ಬದಲಾದರು, ಬದಲಾಗಿ ಹೇಡಿಯಾಗಿ ಕನ್ವರ್ಟ್ ಆದರು. ಜೊತೆಗೆ ಈ ಆ ಶಿಕ್ಷೆ ಏನಾಗಿ ಹೊರಗೆ ಬಂದಾದ ನಂತರ ಅವರು ಯಾವುದೇ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ. ಅದ್ರ ಜೊತೆಗೆ ಈ ಇವರಿಗೆ ಯಾರು ಬ್ರಿಟಿಷ್ನವರಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಕೆಲಸ ಮಾಡಿದ್ರು ಅನ್ನೋದು ನನ್ನ ಏನು ಸ್ಟಡಿಯಲ್ಲಿ ತಿಳಿದಿರೋದು. ಆಮೇಲೆ ಸಾವರ್ಕರ್ ಅನ್ನೋದು ಇವತ್ತಿನ ಭಾರತಕ್ಕೆ ನನ್ನ ಪ್ರಕಾರ ಅಗತ್ಯ ಇಲ್ಲ ಅಂಥೇಳಿ, ಅದು ಅಪ್ರಸ್ತುತ ಇವತ್ತಿನ ಇದಕ್ಕೆ.
ಇರ್ರಿಲೆವೆಂಟ್, ಅವನು ಅಪ್ರಸ್ತುತರು, ಓಕೆ
ಅವರ ಐಡಿಯಾಲಜಿಗಳು ಅಪ್ರಸ್ತುತ. ಯಾಕೆಂದರೆ ಅವರು ಒಂದು ಜನಾಂಗ ಅಥವಾ ಒಂದು ಧರ್ಮನ ಇಟ್ಕೊಂಡು ಒಂದಿಷ್ಟು ಸಿದ್ಧಾಂತನ ಮುಂದೆ ಬಿಟ್ಟರು.
ಓಕೆ.
ಅದು ಅವತ್ತು ಯಾಕೆ ಇವಾಗ ಧರ್ಮನ ಮುಂದೆ ಬಿಡೋದು ರಾಜಕೀಯ ಕಾರಣಕ್ಕಾಗಿ ಅಥವಾ BJPಯೋ ಮತ್ತೊಂದು ಪಾರ್ಟಿನೋ ಯಾವುದೋ ಆಗಲಿ. ಬಟ್ ಅವತ್ತಿನ ಕಾಲಕ್ಕೆ ಮುಖ್ಯ ಅಜೆಂಡಾ ಇದ್ದಿದ್ದು ಸ್ವತಂತ್ರ, ಈ ದೇಶನ ಝೀರೋಯಿಂದ ಕಟ್ಟಬೇಕಾಗಿದ್ದಿದ್ದು. ಅವತ್ತಿನ ಕಾಲಕ್ಕೆ ಈ ಧರ್ಮ ಆಧಾರಿತವಾದಂಥ ರಾಜಕಾರಣ ಶುರು ಮಾಡೋದಕ್ಕೆ ಸಾವರ್ಕರು ಜೊತೆಗೆ ಇನ್ನೊಂದಿಷ್ಟು ಜನ ಸೇರ್ಕೊಂಡು ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ಕೇಸ್ ಖುಲಾಸೆ ಆಗಿರ್ಬೋದು, ಬಟ್ ಗಾಂಧಿ ಹತ್ಯೆಯ ಇದರಲ್ಲಿ ಸಾವರ್ಕರ್ ಇದ್ದರು. ಯಾರು
ಇಲ್ಲ ಇಲ್ಲ, ಭಾಳಷ್ಟು ಸಬ್ಜೆಕ್ಟಿಗೆ ಹೋಗ್ತಾ ಇದ್ದೀವಿ ನಾವು.
ಅಲ್ಲಲ್ಲ, ಸುಮಾರು
ಒಂದಾದ ನಂತರ ಒಂದು ತೊಗೊಳ್ಳೋಣ, ಒಂದಾದ ನಂತರ ಒಂದು ತಗೊಳ್ಳೋಣ. ಕ್ಷಮಾಪಣೆಯಿಂದ ಹೊರಗಡೆ ಬಂದ ಮೇಲೆ ಸ್ವಾತಂತ್ರ್ಯ ಹೋರಾಟದಿಂದ ದೂರ ಉಳ್ಕೊಂಡ್ರು, ಬ್ರಿಟಿಷರಿಗೆ ವಿಧೇಯರಾಗಿದ್ದರು.
ಏನೂ ಮಾಡಲಿಲ್ಲ. ಇಲ್ಲ, ಅದನ್ನೇ ನಾನು ನಿಮ್ಗೆ ಹೇಳಿದ್ನಲ್ಲ. ಈಗ ನಾನು ಕೂಡ ಈ ಪುಸ್ತಕ ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ. ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಕುವೆಂಪು ಭಾಷಾ ಭಾರತಿಯವರು ಧನಂಜಯ ಕೀರವರ ವೀರ್ ಸಾವರ್ಕರ್ ಪುಸ್ತಕನ ಅನುವಾದ ಮಾಡಿದ್ದಾರೆ. ಅದನ್ನು ಅವರು ಪ್ರಿಂಟ್ ಮಾಡಿದ್ದಾರೆ ಗೌರ್ಮೆಂಟ್ ಅವರು. ಅದರೊಳಗಡೆ ನೋಡಿ, ಸೋಷಿಯಲ್ ರಿಫಾರ್ಮೇಷನ್ದೇ ಒಂದು ಚಾಪ್ಟರ್ ಇದೆ, ಸುಮಾರು 60-70 ಪುಟ ಇದೆ. ಅದನ್ನೇ ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ದು. ಮುಂದವ್ರು ಬಂದು ಏನು ಮಾಡಿದ್ರು, ಅವ್ರಿಗೆ ನೀವು ಸಭೆ ಮಾಡೋಂಗಿಲ್ಲ, ಪಕ್ಷ ಕಟ್ಟೋಂಗಿಲ್ಲ, ಓಡಾಟನೇ ಮಾಡೋಂಗಿಲ್ಲ. ಯಾವ ಜಿಲ್ಲೆಯಲ್ಲಿ ಇರ್ಬೋದು ಅಂದರೆ ಬಾಂಬೆಲಿ ಇರ್ತೀನಿ ಅಂದರು ಬಿಡಲಿಲ್ಲ, ನಾಸಿಕ್ಕು ಪೂನಾದಲ್ಲಿ ಇರ್ತೀನಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಬಿಡಲಿಲ್ಲ. ರತ್ನಗಿರಿ ಜಿಲ್ಲೆನಲ್ಲಿ ಅವ್ರನ್ನ ಇರಬೇಕು. ಆ ಜಿಲ್ಲೆಯಿಂದ ಆಚೆಗೆ ಹೋಗಬೇಕಾದ್ರೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಒಂದು ಕಾರ್ಯಕ್ರಮಕ್ಕೆ ನೀವು ಒಂದು ಕರಿತೀರಾ, ಯಾವುದೋ ರೋಟರಿ ಕ್ಲಬ್ಬು ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಹೋಗ್ಬೋದಾ ಅಂತ ಪತ್ರ ಬರೀಬೇಕು, ನೀವೇನೇನು ಭಾಷಣ ಮಾಡ್ತೀರಾ ಅಂತ ಬರ್ಕೊಡ್ಬೇಕು.
ಹ್ಞೂ ಹ್ಞೂ
ತುಂಬ ಕಷ್ಟ ಇದು. ಅವರಂಥ ಪ್ರವೃತ್ತಿಯ ಪ್ರಚಂಡ ಒಬ್ಬ ಸ್ವತಂತ್ರ ವ್ಯಕ್ತಿಗೆ ಕಷ್ಟ. ಅವರು ದಾರಿ ಹುಡುಕೊಂಡಿದ್ದೇನೆಂದರೆ, ಸಮಾಜದಲ್ಲಿ, ಭಾರತೀಯ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿರುವಂಥ ಸಾಮಾಜಿಕ ಸಮಸ್ಯೆಗಳಿದೆಯಲ್ಲ, ಅಸ್ಪೃಶ್ಯತೆ ಉದಾಹರಣೆಗೆ, ಇದನ್ನು ಹೋಗ್ಲಾಡ್ಸೋ ಕೆಲಸ ಮಾಡ್ಬೋದು. ಯಾಕೆಂದರೆ ಇದೇನು ರೆವಲ್ಯೂಷನರಿ ಅಲ್ಲ, ಬಾಂಬ್ ತಯಾರು ಮಾಡೋದು ಅಥವಾ ಈ ಥರದ್ದು ಯಾವುದೂ ಅಲ್ಲ ಅಂತ ಹೇಳಿಬಿಟ್ಟು ಅವರು ಯಾರನ್ನು ನಾವು ಇವತ್ತು ದಲಿತ ಸಮಾಜ ಅಂತ ಕರಿತೀವಿ ಅವ್ರ ನಡುವೆ ತುಂಬ ಕೆಲಸ ಮಾಡಿದರು.
ರಾಜಕೀಯ ಹೋರಾಟ ಅಲ್ಲ. ಎಸ್,
ಇದನ್ನು ಡಾಕ್ಟರ್ ಅಂಬೇಡ್ಕರ್ ಅವರ ಪತ್ರಿಕೆ ಜನತಾ ಪತ್ರಿಕೆಯಲ್ಲಿ ಮತ್ತೆ ಮತ್ತೆ ಕೋಟ್ ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಕೋಟ್ ಮಾಡ್ತಿರೋದು. ಈ ಪುಸ್ತಕನೇ ಯಾಕೆ ತೆಗೆದುಕೊಂಬಂದು ತೋರಿಸ್ತಾ ಇದ್ದೀನಿ ಅಂದರೆ, ಭಾರತದಲ್ಲಿ ಇವತ್ತಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಲ್ಲರೂ ಓದುವಂಥ ಅಧಿಕೃತ ಪುಸ್ತಕವನ್ನು ಬರೆದಿರೋರು ಧನಂಜಯ ಕೀರು.
ಧನಂಜಯ
ಅದೇ ಮನುಷ್ಯ ಮೊದಲು ಬರೆದಿರೋ ಪುಸ್ತಕ ವೀರ್ ಸಾವರ್ಕರ್, ಆಮೇಲೆ ಬರೆದಿರೋದು ಜ್ಯೋತಿರಾವ್ ಫುಲೆ, ಆಮೇಲೆ ಬರೆದಿರೋದು ಶಾಹು ಮಹಾರಾಜ, ಗಾಂಧೀಜಿ, ಆಮೇಲೆ ಲೋಕಮಾನ್ಯ ತಿಲಕ್. ಆರು ಬರೆದಿದ್ದಾರೆ ಪುಸ್ತಕನ. ಆಮೇಲೆ ನೆಹರು ಅವ್ರು ಕೇಳಿದ್ರು ನನ್ನ ಬಗ್ಗೆನೂ ಒಂದು ಬರೀರಿ ಅಂತ, ಅವ್ರು ಬರೀಲಿಲ್ಲ ಅವರು. It's a question of integrity ಅಂದರು.
ಹ್ಞೂ ಹ್ಞೂ
ವಿರೋಧ ಅಂತಲ್ಲ, ನೆಹರು ಬಗ್ಗೆನೂ ಕೆಲವು ಪಾಸಿಟಿವ್ ಮಾತು ಇದರಲ್ಲೂ ಬರೆದಿದ್ದಾರೆ ಇದರಲ್ಲಿ ಯಾರು ಕೀರೋ. ಪಾಯಿಂಟ್ ಏನಂದರೆ, ಸಾವರ್ಕರ್ ಅವರು ಕ್ರಾಂತಿಕಾರಿಯಾಗಿ ಅನಿವಾರ್ಯ ಕಾರಣಕ್ಕೆ ಯಾವ ರೀತಿಯ ಕೆಲಸವನ್ನು ಮುಂಚೆ ಮಾಡ್ತಿದ್ರೋ ಅದನ್ನು ಜೈಲಿಂದ ಬಂದ ಮೇಲೆ ಮಾಡೋಕ್ಕಾಗಲಿಲ್ವೋ ಆ ರೀತಿ ಕೆಲಸವನ್ನು ರತ್ನಗಿರಿಯನ್ನು ಕೇಂದ್ರ ಮಾಡ್ಕೊಂಡು ಮಾಡೋ. ಉದಾಹರಣೆಗೆ ಪತಿತ ಪಾವನ ಮಂದಿರ ಮಾಡಿದರು. ಅಂದರೆ ಹಿಂದೂಗಳೆಲ್ಲ ಒಂದೇ ಅಂತೀವಿ, ಆದರೆ ಅವ್ರನ್ನ ಎಲ್ಲರನ್ನೂ ಒಂದು ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ, ಜಾತಿಯ ಅಥವಾ ಅಸ್ಪೃಶ್ಯತೆಯ ಸಮಸ್ಯೆ ಇದೆ. ಅದಕ್ಕೋಸ್ಕರ ಒಂದು ಪ್ಯಾನ್ ಹಿಂದೂ ಟೆಂಪಲ್ ಅನ್ನೋ ಕಾನ್ಸೆಪ್ಟನ್ನು ಈ ಕೀರವ್ರ ತಂದೆನೇ ಅವ್ರ ಜೊತೆ ಕೂತು ಮಾಡಿಬಿಟ್ಟು, ಅವರು ನಮ್ಮ ಕರ್ನಾಟಕದಲ್ಲಿ ಯಾರನ್ನ ನಾವು ಈಡಿಗ ಸಮುದಾಯ ಅಂತ ಕರಿತೀವಿ, ಈಡಿಗ ಸಮುದಾಯಕ್ಕೆ ಸೇರಿದವರು ಮಹಾರಾಷ್ಟ್ರದಲ್ಲಿ ಕೀರವರು, ಅವರನ್ನ ಸೇರಿಸಿ ಒಂದು ಪ್ಯಾನ್ ಹಿಂದೂ ದೇವಸ್ಥಾನ ಮಾಡಿದರು.
ಎಸ್,
ಮಾಡಿಬಿಟ್ಟು ಆ ದೇವಸ್ಥಾನದ ಉದ್ಘಾಟನೆಗೆ ಒಬ್ಬರು ಶಂಕರಾಚಾರ್ಯ ಅಂದರೆ ಒಬ್ಬರು ಮಠಾಧಿಪತಿಗಳನ್ನು ಕರೆದ್ರು. ಆ ಕಾರ್ಯಕ್ರಮದ ಬಗ್ಗೆ ನಿಮಗೆ ಇಲ್ಲಿ ನನಗೆ ಸಿಕ್ಕಿದ್ರೆ ತಕ್ಷಣ ಹೇಳ್ತೀನಿ, ಇಲ್ಲ ಅಂತ ಹೇಳಿದ್ರೆ ನೋಡಿ, ಅಂಬೇಡ್ಕರ್ ಹೇಳಿದ್ನಲ್ಲ, the Ambedkar's Janata appreciated Savarkar's advice to the Mahars and the other untouchables. A few days earlier, Savarkar had issued a statement supporting the Nasik Satyagraha conducted by Dr. Ambedkar's followers and appealed to the Nasik caste Hindus to open the Kalaram temple to the depressed class Hindus. ಈ ಕಾಲಾರಾಮ್ ಟೆಂಪಲ್ ಅನ್ನೋದು ಇಲ್ಲಿ ಯಾರು ಅಂಬೇಡ್ಕರ್ ಅವ್ರ ಬಗ್ಗೆ ಅಧ್ಯಯನ ಮಾಡಿದ್ರೆ ಗೊತ್ತಿದೆ, ಬಹಳ ದೊಡ್ಡ ಅದು ಹೋರಾಟ. ಅಲ್ಲಿಗೆ ಬಿಡಲಿಲ್ಲ, ಆದರೂ ಕೂಡ ಬಿಡಲಿಲ್ಲ ಅವ್ರನ್ನ, ಅಸ್ಪೃಶ್ಯ ಸಮುದಾಯವನ್ನು ಕಾಲಾರಾಮ್ ದೇವಸ್ಥಾನಕ್ಕೆ ಅವಾಗ ಹೋಗೋಕ್ಕೆ ಬಿಡಲಿಲ್ಲ, ಬಿಡಬೇಕು ಅಂತ ಅವರು ಹೇಳಿದ್ರು.
ಮೇಲ್ವರ್ಗದವ್ರಿಗೆ ಮಾತ್ರ ಪ್ರವೇಶ. ಎಸ್
ಈ ದೇವಸ್ಥಾನ ಇವರೇನು ಸ್ಥಾಪನೆ ಮಾಡಿ ಶುರು ಮಾಡಿದ್ರು ಆ ರತ್ನಗಿರಿಯಲ್ಲಿ, ಯಾರು ಬೇಕಾದರೂ ಬರ್ಬೋದು. ಕೊನೆಗೆ ಕಾಂಗ್ರೆಸ್ನಲ್ಲಿದ್ದವರು ಮತ್ತು ಕ್ರಾಂತಿಕಾರಿಯಾಗಿದ್ದವರು ಮೆಹರ್
ಹ್ಞೂ
ಅಲಿ ಅವರು ಬಂದರು. ಮೆಹರ್ ಅಲಿ ಅವರು ಬಂದಾಗ ದೇವಸ್ಥಾನ ಬರೀ ಬಿಲ್ಡಿಂಗ್ ತೋರಿಸ್ತಾರೆ ಅಂದ್ಕೊಂಡ್ರು. ಆ ಬಿಲ್ಡಿಂಗ್ ನೋಡ್ಬಿಟ್ಟು ಒಳಗಡೆ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋದರು. ಇವತ್ತಿನ ಲೆಕ್ಕದ ಭಾಷೆಯಲ್ಲಿ ಮಾತಾಡೋರು ಮುಸ್ಲಿಮರು, ಅವ್ರು ಹೋಗೋದುಂಟಾ ಅಂಥೇಳಿ. ಈ ಕಾನ್ಸೆಪ್ಟನ್ನು ಹೇಳ್ತಿರೋದು ಬೇರೆ ಯಾರೂ ಅಲ್ಲ, ಸಾವರ್ಕರ್ ಅವರ ಜೊತೆಯಲ್ಲೇ ಇದ್ದು ಅವರ ಜೀವನವನ್ನು ಸ್ಟಡಿ ಮಾಡಿ ಈ ಬಯೋಗ್ರಫಿಯನ್ನು ಬರೆದಿರೋದು. ಮುಂದೆ ವಿಕ್ರಮ್ ಸಂಪತ್ತು ಏನೇನು ಬರೆದ್ರು ಅವ್ರಿಗೆಲ್ಲ ಇದೇ ಪುಸ್ತಕ ಮೂಲ.
ಎಸ್,
ಹಾಗಾಗಿ ನಮ್ಮಲ್ಲಿ ಏನಾಗ್ತಿದೆ ಅಂದರೆ, ಅವರು ನಮ್ಮ ಕಾಂಗ್ರೆಸ್ನ ಮಿತ್ರರ ಮಾತಿಗೆ ಉತ್ತರ, ಪ್ರಶ್ನೆಗೆ ಅಥವಾ ಉತ್ತರ ಕೊಡೋದು ಅಂದರೆ, ನಮಗೆ ಯಾವಾಗ ಯಾವಾಗ ಡೌಟ್ ಇದೆ, let us go to the original source.
ಅಷ್ಟೆ.
ನನ್ನ ಮಾತು ನಂಬೋದು ಬೇಡ, ನಿಮ್ಮ ಮಾತು ನಂಬೋದು ಬೇಡ. ನಿಜವಾದ ಚಾರಿತ್ರಿಕ ದಾಖಲೆಗಳೇನು ಹೇಳಿ ಅಂಬೇಡ್ಕರ್ ಅವರು ಜನತಾ ಪತ್ರಿಕೆನಲ್ಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ ಅಂದರೆ ಅಂಬೇಡ್ಕರ್ ಅವ್ರಿಗೆ ಇವ್ರ ಬಗ್ಗೆ ಯಾವ ಭಾವನೆ ಇತ್ತು ಅಂತ ಗೊತ್ತಾಗುತ್ತೆ. ಅಷ್ಟೇ ನಾವಲ್ಲಿ ತೆಗೆದುಕೊಳ್ಳು. ಅಂದರೆ ಒಂದು ಕಡೆ ದಲಿತ ವರ್ಗದ ಕಡೆಯಿಂದ ಅಂಬೇಡ್ಕರ್ ಅವರು ಯಾವುದು ಡಿಪ್ರೆಸ್ಡ್ ಕ್ಲಾಸ್ ಮೂಮೆಂಟನ್ನು ಮಾಡ್ತಿದ್ರು ಮಹಾರಾಷ್ಟ್ರದಲ್ಲಿ, ಇನ್ನೊಂದು ಕಡೆಯಲ್ಲಿ ಸವರ್ಣೀಯ ಹಿಂದೂಗಳಿಗೆ ಬುದ್ಧಿ ಹೇಳಿ ನೀವು ಮಾಡ್ತಿರೋ ತಪ್ಪಿದೆ ಜಾತಿ ವಿಷಯದಲ್ಲಿ, ಅಸ್ಪೃಶ್ಯತೆ ವಿಷಯದಲ್ಲಿ. ಒಬ್ಬ ವ್ಯಕ್ತಿ ಮಹಾರಿದ್ರೆ, ದಲಿತ ಇದ್ದರೆ ಅವನನ್ನು ಮನೆಯೊಳಗೆ ಸೇರಿಸ್ಕೊಳ್ಳಲ್ಲ. ಅವನು ಏನಾದರೂ ಇಸ್ಲಾಮಿಗೆ ಅಥವಾ ಕ್ರಿಶ್ಚಿಯನ್ನಿಗೆ ಕನ್ವರ್ಟ್ ಆದರೆ ಮಿಷನರಿ ಒತ್ತಡಗಳಿಗೆ ಅವನನ್ನು ನೀವು ಮನೆಯೊಳಗೆ ಬಿಟ್ಕೊತೀರಾ? ಇದೇನಾಗಿದೆ ನಿಮಗೆ? ಇದು ಯಾವ ಸೀಮೆ ಧರ್ಮ ಇದು? ಯಾವ ರೀತಿ ಅಂದರೆ ನಾನು ನಿಮ್ಗೆ ಹೇಳ್ತಿರೋದು, Savarkar was not only a nationalist, he was a rationalist. ಅವರು ವೈಚಾರಿಕ ವ್ಯಕ್ತಿ ಆ್ಯಕ್ಚುಲಿ. ಆ ಮುಖವನ್ನು ಕಂಪ್ಲೀಟಾಗಿ ಇವತ್ತು ಎರಡೂ ಕಡೆಯಲ್ಲಿ ಅದು ಬಿಟ್ಬಿಟ್ಟಿದ್ದಾರೆ.
Not even under discussion.
ಹಾಗಾಗಿ ಆಮೇಲೆ ಏನು ಮಾಡಿದ್ರು ಅವರು ಅಂತ ಕೇಳಿದ್ರೆ, ಈ ಸಾಮಾಜಿಕ ಸುಧಾರಣೆ ಇದೆಯಲ್ಲ, ಅದೊಂದು ಅವರು ಸಾಮಾಜಿಕ ಸುಧಾರಣೆಯನ್ನು ಬರೆಯಲ್ಲ, ಅವ್ರನ್ನ ಸೋಷಿಯಲ್ ರಿಫಾರ್ಮರ್ ಅಂದರೆ ಇರೋದ್ರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ ಸರಿ ಮಾಡುವಂಥದ್ದು ರಿಫಾರ್ಮರು, ಸಾಮಾಜಿಕ ರೆವಲ್ಯೂಷನರಿ ಅಂತ ಕರೀತಾರೆ. ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಜಿಲ್ಲಾವಾರು ಸಮ್ಮೇಳನಗಳು ನಡೆದಾಗ ಅದಕ್ಕೆ ಇನ್ವೇರಿಯಬಲಿ ಅಧ್ಯಕ್ಷತೆ ವಹಿಸ್ತಾ ಇದ್ದಿದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದ ಬಾಬಾ ಸಾಹೇಬ್ ಅಂಬೇಡ್ಕರ್, ಇಲ್ಲ ಅಂದರೆ ವೀರ್ ಸಾವರ್ಕರ್. ನೀವು ಜಾತಿ ಪ್ರಶ್ನೆಯಿಂದ ನೋಡಿದ್ರೆ ಇವ್ರು ಯಾವ ಜಾತಿಯವರು ಅಂತ ಗೊತ್ತು, ಅಂಬೇಡ್ಕರ್ ಇವರು, ಸಾವರ್ಕರ್ ಅವರು ಚಿತ್ಪಾವನ ಬ್ರಾಹ್ಮಣರು.
Savarkar.
ಅವರನ್ನು ದಲಿತ ವರ್ಗದವ್ರು ಮಾಡೋ ಜಿಲ್ಲಾ ಸಮ್ಮೇಳನಕ್ಕೆ ಯಾಕೆ ಅಧ್ಯಕ್ಷರನ್ನು ಮಾಡ್ತಾರೆ? ಅವ್ರ ಬಗ್ಗೆ ಆ ಭಾವನೆ ಇತ್ತು ಅಂತ ಸಮಾಜದಲ್ಲಿ. ನಾವು ಇವತ್ತಿನ ನಮ್ಮ ಈಕ್ವೇಷನನ್ನು ಇಟ್ಕೊಂಡ್ಬಿಟ್ಟು ಅವು ಆ ಕಾಲದ ಅವ್ರುಗಳ ವಿಷಯವನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ ಆ್ಯಕ್ಚುಲಿ.
ಸೊ ಅವರು ಸಾವರ್ಕರ್ ಇವತ್ತಿಗೆ ಎಷ್ಟು ಪ್ರಸ್ತುತ ಅಂತ ಕೇಳಿದ್ರು.
ಅಲ್ಲ, ಏನು
ಎಲ್ಲಿ ತನಕ ಅಂಬೇಡ್ಕರ್ ಪ್ರಸ್ತುತ ಅಲ್ಲಿ ತನಕ ಸಾವರ್ಕರ್ ಪ್ರಸ್ತುತವೇನೋ, ಎಲ್ಲಿ ತನಕ ಅಸ್ಪೃಶ್ಯತೆ ಇರುತ್ತೋ ಅಲ್ಲಿ ತನಕ ಸಾವರ್ಕರ್ ಪ್ರಸ್ತುತ, ಎಲ್ಲಿ ತನಕ ಜಾತಿವಾದ ಇರುತ್ತೆ ಅಲ್ಲಿ ತನಕ
ಅದು ಪ್ರಸ್ತುತ ಎಕ್ಸಾಕ್ಟ್ಲಿ ಎಲ್ಲಿ ತನಕ ಇದಿರುತ್ತೆ. ಮತ್ತು ಒಂದು ಎರಡನೇದು ಹಿಂದುತ್ವಕ್ಕೆ ಅವ್ರು ಕೊಟ್ಟಿರೋ ಡೆಫಿನೇಷನ್ ಇದೆಯಲ್ಲ, ಆ ಸಿಂಧು ಸಿಂಧು ಪರ್ಯಂತಾಂ ಯಸ್ಯ ಭಾರತ ಭೂಮಿಕಾಂ ಪಿತೃಭೂ ಪುಣ್ಯಭೂಶ್ಚೈವ ಅಂದರೆ ಸಂಸ್ಕೃತ ಸುಮ್ಮನೆ ಸರಳವಾಗಿ ಕನ್ನಡದಲ್ಲಿ ಹೇಳೋದಾದರೆ ಸಿಂಧೂ ಸಮುದ್ರ ನದಿಯಿಂದ ಹಿಡಿದು ಅಥವಾ ಉತ್ತರದ ಒಂದು ನದಿಯಿಂದ ಹಿಡಿದು ಸಮುದ್ರಗಳ ತನಕ, ಹಿಮಾಲಯದಿಂದ ಹಿಡಿದು ದಕ್ಷಿಣದ ತನಕ ಯಾವ ಜಾಗ ಇದೆಯೋ, ಭೂಮಿ ಇದೆಯೋ, ಇದನ್ನು ಯಾರು ತಮ್ಮ ಮಾತೃಭೂಮಿ, ಪಿತೃಭೂಮಿ, ಪುಣ್ಯಭೂಮಿ ಅಂತ ಒಪ್ಕೊಳ್ತಾರೆ ಅವರೆಲ್ಲರೂ ಹಿಂದೂಗಳೇ ಅಂತ. ಯಾರೋ ಹಿಂದುವಾಗಿ ಹುಟ್ಟಿದಾನೆ, ಅವನು ಅದನ್ನು ಒಪ್ಪಲ್ಲ ಅಂದರೆ ಇದು ಮುಸ್ಲಿಂ ಅಂತಲ್ಲ ಪ್ರಶ್ನೆ.
ಅವನಂಗಿಂದು
ತುಂಬ ಜನ ಹಂಗದನ್ನು ತಿರುಗಿಸ್ತಾರೆ, ಕ್ರಿಶ್ಚಿಯನ್ ಅಂತಾರೆ. ಹಂಗಲ್ಲ, ಯಾರಿದನ್ನು ತನ್ನ ನೆಲ ಅಂತ ಒಪ್ಕೊಳ್ಳೋದಿಲ್ವೋ, ತನ್ನ ತಾಯ್ನಾಡು ಅಂತ ಒಪ್ಕೊಳ್ಳೋದು, ಅವನು ಹಿಂದೂ ಆಗಲ್ಲ. ಯಾಕೆಂದರೆ ತಾಯ್ನಾಡು ಅಂತ ಒಪ್ಕೊಂಡು ಅವ್ನು ಹಿಂದೂ ಆಗ್ತಾನೆ ಅನ್ನೋ ಡೆಫಿನಿಷನನ್ನು ಅವರು ಕೊಟ್ಟಿರುವಂಥದ್ದು ಅಲ್ವಾ.
ಎಸ್
ಈ ಡೆಫಿನಿಷನ್ಗಿಂತ ನೀವು ಒಳ್ಳೆ ಡೆಫಿನಿಷನ್ ನಾಳೆ ಕಂಡುಕೊಂಡ್ರೆ ಸಾವರ್ಕರ್ ಅಪ್ರಸ್ತುತರಾಗ್ತಾರೆ. ಆಮೇಲೆ ಫಿಲಾಸಫಿ ಅನ್ನೋದು ನಾನು ಹೇಳೋದು ಅಜಿತ್ ಅವರೇ, ಇದು ಸೈನ್ಸ್ ಥರ. ಸೈನ್ಸ್ ಅಂದರೆ ಏನು? Science is progress. Newton ಆದಮೇಲೆ ಐನ್ಸ್ಟೀನ್ ಬಂದರೆ ಅಥವಾ ಇನ್ನೊಬ್ಬ ಯಾರೋ ವಿಜ್ಞಾನಿ ಬಂದರೆ ಅವನ ವಿಚಾರಗಳಿಗಿಂತ ವಿಜ್ಞಾನ ಬೆಳೆದು ಬಿಡುತ್ತೆ. ಇವನು ಹೇಳಿದ ವಿಚಾರ ಐತಿಹಾಸಿಕವಾಗಿ ಉಳ್ಕೊಳ್ಳುತ್ತೆ, ಬಟ್ ಅದಕ್ಕೆ ಬೇರೆ ರೀತಿಯ ರೆಲೆವೆನ್ಸು ಇರೋದಿಲ್ಲ.
ರಿಲೆವೆನ್ಸ್ ಕರೆಕ್ಟ್.
ಈಗ ರಾಜಾರಾಮ್ ಮೋಹನ್ ರಾಯ್ ಅವರು ಸತಿ ಪದ್ಧತಿ ಬಗ್ಗೆ ಹೇಳಿ, ಸತಿ ಪದ್ಧತಿ ಯಾರೂ ಮಾಡ್ತಿಲ್ಲ, ಹಾಗಾಗಿ ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ ಗೌರವ ಇದೆ ನಮಗೆ. ಹಾಗಂತ ದಿನಾ ರಾಜಾರಾಮ್ ಮೋಹನ್ ರಾಯ್ನ ಸಾವರ್ಕರ್ ಅಥವಾ ಅಂಬೇಡ್ಕರ್ನ ಕೋಟ್ ಮಾಡ್ದಂಗೆ ಮಾಡ್ತೀವೋ? ಮಾಡಲ್ಲ.
ಇಶ್ಯೂ ಇರೋ ತನಕ ಅದು ಉಳ್ಕೊಂಡು.
Yes,
ಸೆಕ್ಯುಲರಿಸಮ್ ಇವತ್ತು ಮುಗಿದೋಗಿರೋ ವಿಷಯ ಇದು. ಸೆಕ್ಯುಲರಿಸಮ್ ಬಗ್ಗೆ ಮುಂಚೆ ನಾವು ಚಿಕ್ಕೋರಿದ್ದಾಗ ಕಾಲೇಜ್ ಲೈಫಲ್ಲಿ ಎಷ್ಟು ಕೇಳ್ತಿದ್ವು ಚರ್ಚೆಗಳನ್ನು. ಸೆಕ್ಯುಲರಿಸಮ್ ಅಂದರೆ ಪದದ ಬಗ್ಗೆ ನಾನು ಹೇಳ್ತಿಲ್ಲ, ಆಮೇಲೆ ಡಿಸ್ಕಷನ್ ಇದೆಯಲ್ಲ, ಎಷ್ಟು ಹೀಟೆಡ್ ಡಿಬೇಟ್ ನಡೀತಿತ್ತು, ಸೆಕ್ಯುಲರು, ಸೂಡೋ ಸೆಕ್ಯುಲರು, ರಿಯಲ್ ಸೆಕ್ಯುಲರು, ಹಾಗೆ ಹೀಗೆ. ಆ ಚರ್ಚೆ ಚರ್ವಿತ ಚರ್ವಣ ಆಗಿಬಿಟ್ಟಿದೆ. ಅಂದರೆ ಅದು ಡೆಡ್ ಏನು ಬೀಟನ್ ಅಂತ ಹೇಳ್ತೀರಲ್ಲ, ಬೀಟನ್ ಪಾತ್ ಅಂತೀವಲ್ಲ, ಆಗೋಗಿದೆ. ಸಾವರ್ಕರು ಇನ್ನೂ ಚರ್ವಿತ ಚರ್ವಣ ಆಗಿಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವರು ಇನ್ನೂ ಚರ್ವಿತ ಚರ್ವಣ ಆಗಿಲ್ಲ. ಅದು ಆದಾಗ ಅದು ಬಿಟ್ಟೋಗುತ್ತೆ. ಅಷ್ಟು ಸಿಂಪಲ್ ಆಗಿರೋ ವಿಷಯ ಇದು. ಇದನ್ನೇನೋ ಯಾವುದೋ ಒಂದು ಗುಂಪಿನವ್ರು ನಿಲ್ಲಿಸ್ಬಿಡ್ತಾರೆ ಅಥವಾ ಒಂದು ಗುಂಪಿನವ್ರು ಪ್ರಮೋಟ್ ಮಾಡಿಬಿಟ್ರೆ ಅದು ಜಗತ್ತಲ್ಲಿ ಬಂದ್ಬಿಡುತ್ತೆ ಅಂತ ಇರೋದಿಲ್ಲ. ಹಾಗೆ ನಾನು ಹೇಳಿ, ಈಗ ಉದಾಹರಣೆಗೆ ಒಂದು ಯಾವುದೋ ಒಂದು ಮೊಬೈಲೇ ಬೇರೆ ಇರುತ್ತೆ, ರೇಡಿಯೋನೇ ಬೇರೆ ಇರುತ್ತೆ. ನೀವು ಮೊಬೈಲು ರೇಡಿಯೋ ಎಲ್ಲ ಇಂಟಿಗ್ರೇಟ್ ಮಾಡಿಬಿಟ್ಟು ಒಂದು ಹೊಸದೊಂದು ಮಿಷಿನ್ ತಂದುಬಿಟ್ರೆ ನಾನು ಒಂದನ್ನೇ ತೊಗೊಂಡೋಗಿ ಆವಾಗ ಹಳೆ ಮೊಬೈಲು ಬಿಟ್ಬಿಡ್ತೀನಿ, ಹಳೆ ರೇಡಿಯೋನು ಬಿಟ್ಬಿಡ್ತೀನಿ. ಅಂದರೆ it is called forward integration ಅಂತಾರೆ ಗಣಿತದಲ್ಲಿ. ಹಳೇದ್ರೊಳಗೆ ಇರೋದ್ರಲ್ಲಿ ಒಳ್ಳೆಯ ವಿಷಯ ಅಂತ ತಗೊಂಡು, ಅಂದರೆ ಒಳ್ಳೇದು ಅಂದರೆ ನೈತಿಕವಾಗಿ ಹೇಳ್ತಿಲ್ಲ ನಾನು, ಈ ಮಾರಲ್ ಸೈನ್ಸ್ ಕ್ಲಾಸ್ ಆ ಥರ ಅಲ್ಲ. ಸಮಾಜಕ್ಕೆ ಯಾವ್ದು ರಿಲೆವೆಂಟ್ ಇದೆಯೋ ಅದು ಇಟ್ಕೊಳ್ಳುತ್ತೆ ಸಮಾಜ, ಉಳಿದಿದ್ದನ್ನು ಬಿಟ್ಬಿಟ್ಟು ಮುಂದಕ್ಕೆ ಹೊಟ್ಟೋಗುತ್ತೆ ಅದು.
that's it, that's it, that's it,
That's very simple actually. ಸಾವರ್ಕರಲ್ಲಿ ಯಾವುದಾದ್ರೂ ಅಪ್ರಸ್ತುತ ಅನ್ನೋ ವಿಷಯ ಇದ್ದರೆ ಸಮಾಜಕ್ಕೆ, ಸಮಾಜ ಬಿಟ್ಬಿಡುತ್ತೆ ಅದನ್ನು. ಅದಕ್ಕೇನು ಅದು ಯಾವುದೋ ಒಂದು ಎಡಗುಂಪು ಬಲಗುಂಪು ಹೇಳೋ ತನಕ ಏನು ಕಾಯಲ್ಲ ಸಮಾಜ ಆ್ಯಕ್ಚುಲಿ. ಅದನ್ನು ನಾವು ಗಮನಿಸಬೇಕು.
it, simple.